S S L C ವಿದ್ಯಾರ್ಥಿಗಳಿಗೆ ಸೈನ್ಸ್ ಪರೀಕ್ಷೆಗೆ ತುಂಬ ಇಂಪಾರ್ಟೆಂಟ್ ಇರುವಂತಹ, ತುಂಬ ಇಂಪಾರ್ಟೆಂಟಾಗಿ ಅಭ್ಯಾಸ ಮಾಡಲೇಬೇಕಾಗಿರುವಂತಹ ಸಂಭವನೀಯ ವಿಜ್ಞಾನ ಚಿತ್ರಗಳ ಜೊತೆಗೆ ಸಂಪೂರ್ಣವಾದಂತಹ ಪಾಸಿಂಗ್ ಪ್ಯಾಕೇಜ್, ಸ್ಕೋರಿಂಗ್ ಪ್ಯಾಕೇಜ್. ಯಾಕಂದರೆ ನಾನು ತ್ರೀ ಇಯರ್ಸಿಂದ ನಾನು ಈ ರೀತಿ ಇಂಪಾರ್ಟೆಂಟ್ ಕೊಡ್ತಾ ಬರ್ತಾ ಇದ್ದೇನೆ, ಬಟ್ ಆ ಕ್ವಶನ್ಸ್ಗಳೇ ಅಲ್ಲಿ ರಿಪೀಟ್ ಆಗಿರೋದು. ನೆಗ್ಲೆಕ್ಟ್ ಮಾಡಬೇಡ್ರಿ, ಯಾಕಂದರೆ ವೆಬ್ಕಾಸ್ಟಿಂಗ್ ಇರೋದ್ರಿಂದ. ಓಕೆ, ಬನ್ನಿ ಹಾಗಾದರೆ ನೋಡೋಣ ಬನ್ನಿ. ನಿಮ್ಮ ಒಂದು ವಿಜ್ಞಾನದ ಪರೀಕ್ಷೆಯಲ್ಲಿ ಮೊಟ್ಟ ಮೊದಲು ನೀವು ಯಾವ ಒಂದು ವಿಜ್ಞಾನದ ಚಿತ್ರಗಳನ್ನು ಅಭ್ಯಾಸ ಮಾಡಿ ಅಂದರೆ, ಮೊಟ್ಟ ಮೊದಲು ನೀರಿನ ವಿದ್ಯುತ್ ವಿಭಜನೆ ಒಂದು ಈ ಒಂದು ಚಿತ್ರವನ್ನು ಸರಿಯಾಗಿ ನೀವು ಸ್ಟಡಿ ಮಾಡಿಕೊಳ್ಳ್ರಿ. ಜೊತೆಗೆ ಸಾರರಿಕ್ತ ಶೆಲ್ಪ್ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ, ಈ ಒಂದು ಚಿತ್ರ ಸಂಪೂರ್ಣವಾಗಿ ನೀವು ಸ್ಟಡಿ ಮಾಡಿಕೊಳ್ಬೇಕು. ಜೊತೆಗೆ ಭಾಗಗಳನ್ನು ಕೂಡ ನೀವು ನೆನಪಲ್ಲಿಟ್ಕೊಳ್ಬೇಕು. ಓಕೆ, ನೆಕ್ಸ್ಟು ಬಂದ್ಬಿಟ್ಟು ಇನ್ನೊಂದು ಲೋಹದ ಮೇಲೆ ಹಬೆಯ ವರ್ತನೆ, ಇದು ಒಂದು ಬರುವಂಥ ಸಿಚುವೇಶನ್ ಇದೆ. ಓಕೆ, ನೆಕ್ಸ್ಟ್ ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣ. ಓಕೆ, ನೆಕ್ಸ್ಟು ಮಾನವನ ಹೃದಯದ ಆ ಒಂದು ನೀಳ ಛೇದ ನೋಟ, ಇದು ಕೂಡ ನಿಮಗೆ ಈ ಒಂದು ಚಿತ್ರವನ್ನು ಕೇಳ್ತಾರೆ, ಸರಿಯಾಗಿ ನೀವು ಸ್ಟಡಿ ಮಾಡಿಕೊಟ್ರೆ. ಓಕೆನಾ? ನೆಕ್ಸ್ಟು ಬಂದ್ಬಿಟ್ಟು ಇದು ಒಂದು ಕೇಳ್ತಾರೆ, ನೆಫ್ರಾನ್ನ ರಚನೆ, ಮಾನವನ ಮೆದುಳಿನ ನೀಳ ಛೇದ ನೋಟ. ಇಷ್ಟು ನೀವು ಇದರಲ್ಲಿ ಪಿಕ್ಸ್ ಒಂದು ಯಾವುದಾದ್ರೂ ಬಂದೇ ಬರ್ತದೆ. ಓಕೆ, ನೆಕ್ಸ್ಟ್ ನಾವು ನೋಡೋಣ ಬನ್ನಿ. ಇಲ್ಲಿ ನೆಕ್ಸ್ಟ್ ಯಾವುದು ನೋಡೋದಂದರೆ ನಿಮ್ಮ ಎರಡು ಅಂಕದ ಭೌತ ಪರಿಣಾಮಗಳು, ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಎರಡು ಅಂಕಗಳು ತುಂಬ ಇಂಪಾರ್ಟೆಂಟ್ ಇರುವಂತಹ ಒಂದು ಮುಖ್ಯ ನಿಯಮಗಳು ಇಲ್ಲಿ ಕೇಳ್ತಾರೆ. ಯಾವ ನಿಯಮಗಳು ಮುಖ್ಯವಾಗಿರ್ತವೆ ಎರಡು ಅಂಕಕ್ಕೆ ಅಂದರೆ ಪ್ರತಿಫಲದ ನಿಯಮಗಳು. ಅಂದರೆ ಇಲ್ಲಿ ಪ್ರತಿಫಲದ ಯಾವುದಾದ್ರೂ ಎರಡು ನಿಯಮಗಳನ್ನು ಬರೆಯಿರಿ ಅಂತ ನಿಮ್ಮ ವಿಜ್ಞಾನದ ಪರೀಕ್ಷೆಗೆ ಕೇಳ್ತಾರೆ. ಬೆಳಕಿನ ವಕ್ರೀಭವನದ ನಿಯಮಗಳನ್ನು ಎರಡು ಬರೀಲಿಕ್ಕೆ ಕೇಳ್ತಾರೆ, ಅದು ಕೂಡ ಕೊಟ್ಟಿದ್ದೇನೆ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ನಿಯಮಗಳನ್ನು ಕೇಳುವಂಥದ್ದು ಇದು. ನೆಕ್ಸ್ಟ್ ಕೇಳಿದರೆ ಇನ್ನೊಂದು ಕೇಳ್ತಾರೆ, ಯಾವುದು ಅಂದರೆ ಮ್ಯಾಕ್ಸ್ವೆಲ್ನ ಕಾರ್ಕ್ ಸ್ಕ್ರೂ ನಿಯಮಗಳನ್ನು ರಚಿಸಿರಿ ಅಂತ ಕೇಳ್ತಾರೆ. ಇಲ್ಲಾಂದರೆ ಪ್ಲೇಯಿಂಗನ ಎಡಗೈ ನಿಯಮ, ಮೋಟಾರ್ ನಿಯಮ ಇದನ್ನು ಕೇಳ್ತಾರೆ. ಇಷ್ಟು ನಾಲ್ಕು ನೀವು ನಿಯಮಗಳನ್ನು ಓದ್ಕೊಂಡ್ರೆ ಸಾಕು, ಇದು ಫಿಕ್ಸ್ ಆಗಿ ನಿಮ್ಮ ಪರೀಕ್ಷೆಗೆ ಬರ್ತದೆ. ನೆಕ್ಸ್ಟ್ ಇನ್ನೂ ಎರಡು ಅಂಕಗಳಿಗೆ ನಾವು ಹೋಗೋದಾದರೆ ದೃಷ್ಟಿ ದೋಷಗಳು, ಲಕ್ಷಣಗಳು, ಕಾರಣಗಳು ಮತ್ತು ಅವುಗಳ ಪರಿಹಾರ ಸರಿಪಡಿಸುವಿಕೆ ಕೇಳ್ತಾರೆ. ದೃಷ್ಟಿ ದೋಷಗಳಿಗೆ ಸಂಬಂಧಪಟ್ಟ ಹಾಗೆ ಎರಡು ಅಂಕಗಳನ್ನು ಕೇಳ್ತಾರೆ. ಸಮೀಪ ದೃಷ್ಟಿ ದೋಷ ಲಕ್ಷಣಗಳು ಏನು, ಯಾವುದಾದ್ರೂ ಒಂದು ಲಕ್ಷಣ ಅಥವಾ ಕಾರಣಗಳನ್ನು ಬರೆಯಿರಿ ಸಮೀಪ ದೃಷ್ಟಿ ದೋಷಕ್ಕೆ ಅಂತ ಕೇಳ್ತಾರೆ. ಇದನ್ನು ನೀವು ಸರಿಯಾಗಿ ಸ್ಟಡಿ ಮಾಡಿರಿ. ದೂರದೃಷ್ಟಿ ದೋಷಕ್ಕೆ ನೀವು ಎರಡು ಕಾರಣಗಳನ್ನು ಕೊಡಿ ಅಥವಾ ಎರಡು ಲಕ್ಷಣಗಳನ್ನು ಕೊಡಿ, ಎರಡು ಸರಿಪಡಿಸುವಿಕೆ ಕೊಡಿ ಅಂತ ಹೇಳ್ತಾರೆ. ಇದು ಇಂಪಾರ್ಟೆಂಟ್, ಎರಡು ಅಂಕಗಳಿಗೆ ಫಿಕ್ಸ್ ಕೇಳ್ತಾರೆ. ನೆಕ್ಸ್ಟ್ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅಧ್ಯಾಯದಲ್ಲಿ ಬರುವ ಚುಕ್ಕಿ ರಚನೆ ಮತ್ತು ರಚನಾ ವಿನ್ಯಾಸ ನಾಲ್ಕು ಅಂಕಗಳಿಗೆ ಕೇಳ್ತಾರೆ. ಯಾಕಂದರೆ ಇದು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅಧ್ಯಾಯದಲ್ಲಿ ಬರುವಂತಹ ಚುಕ್ಕಿ ರಚನೆ, ಈ ಒಂದು ಚುಕ್ಕಿ ರಚನೆಗೆ ಸಂಬಂಧಪಟ್ಟ ಹಾಗೆ ನಾಲ್ಕು ಅಂಕಕ್ಕೆ ಕೇಳ್ತಾರೆ. ಇದು ಒಂದು ಇಂಪಾರ್ಟೆಂಟು, ಜಸ್ಟ್ ಇದು ಒಂದು ಇಂಪಾರ್ಟೆಂಟ್. ಇಷ್ಟು ಕೊಟ್ಟಿರುವಂಥದ್ದು ನೀವು ಸರಿಯಾಗಿ ಸ್ಟಡಿ ಮಾಡ್ಕೊಂಡ್ಬಿಟ್ರೆ ಸಾಕು, ಓಕೆನಾ? ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಕೇಳ್ತಾರೆ ನಿಮಗೆ, ರಾಸಾಯನಿಕ ಲವಣಗಳ ಉಪಯೋಗಗಳನ್ನು ಉಪಯೋಗಗಳ ಅಂಕಗಳನ್ನು ಕೇಳ್ತಾರೆ. ರಾಸಾಯನಿಕ ಲವಣಗಳ ಉಪಯೋಗಗಳು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಅಂಕಗಳನ್ನು ಕೇಳ್ತಾರೆ. ಸಾಮಾನ್ಯ ಹೆಸರು, ರಾಸಾಯನಿಕ ಹೆಸರು ಮತ್ತು ರಾಸಾಯನಿಕ ಸೂತ್ರ, ಉಪಯೋಗಗಳು. ಚಲುವೆ ಪುಡಿ, ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್, ಓಕೆ, ಇದು ಒಂದು ಕೇಳ್ತಾರೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಕೇಳ್ತಾರೆ, ವಾಷಿಂಗ್ ಸೋಡಾ ಕೇಳ್ತಾರೆ, ಅಡುಗೆ ಸೋಡಾ ಕೇಳ್ತಾರೆ, ಓಕೆನಾ? ಇವು ಇಷ್ಟರಲ್ಲಿ ಒಂದು ಯಾವುದಾದ್ರೂ ಪಕ್ಕ ರಾಸಾಯನಿಕ ಲವಣಗಳ ಬಗ್ಗೆ ಕೇಳ್ತಾರೆ, ಅದು ಎರಡು ಅಂಕಗಳಿಗೆ ಕೇಳ್ತಾರೆ. ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಂಡ್ರೆ ಎರಡು ಅಂಕಗಳು ಫಿಕ್ಸ್ ಆಯ್ತು. ನೆಕ್ಸ್ಟ್, ಮಾನವನ ಮೆದುಳಿನ ಭಾಗಗಳಿಗೆ ಮತ್ತು ಕಾರ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಎರಡು ಅಂಕಗಳನ್ನು ಕೇಳ್ತಾರೆ, ನೆನಪಿಟ್ಕೊಳ್ರಿ. ಓಕೆ, ಮಹಾ ಮಸ್ತಿಷ್ಕದ ಕಾರ್ಯ ಏನು ಅಂತ ಕೇಳ್ತಾರೆ ಅಥವಾ ಭಾಗಗಳು ಏನು ಅಂತ ಕೇಳ್ತಾರೆ. ನೋಡಿ, ಥಲಾಮಸ್ಸು, ಹೈಪೋಥಲಾಮಸ್ಸು, ಮಧ್ಯ ಮೆದುಳು, ಅನುಮಸ್ತಿಷ್ಕ, ಪಾನ್ಸ್, ಮೆಡುಲ, ಇವು ಇಷ್ಟು ನಿಮಗೆ ಮಾನವನ ಮೆದುಳಿಗೆ ಸಂಬಂಧಪಟ್ಟ ಹಾಗೆ ಎರಡು ಅಂಕಗಳನ್ನು ಕೇಳ್ತಾರೆ. ನೀವು ಇಷ್ಟು ಸರಿಯಾದ ರೀತಿಯಲ್ಲಿ ನೀವು ಸ್ಟಡಿ ಮಾಡ್ಕೊಂಡ್ಬಿಟ್ರೆ ಸಾಕು. ನೆಕ್ಸ್ಟ್, ಸಸ್ಯ ಹಾರ್ಮೋನ್ಗಳು ಮತ್ತು ಕಾರ್ಯಗಳು ಬಗ್ಗೆ ನಿಮಗೆ ಕೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಅಂಕಗಳನ್ನು ಕೇಳ್ತಾರೆ. ಆಕ್ಸಿನ್, ಜಿಬ್ಬರ್ಲಿನ್ ಆ್ಯಂಡ್ ಸೈಟೋಕೈಲಿ ಕೈನಿನ್, ಅಬ್ಸಿಸಿಕ್ ಆಮ್ಲ, ಇದಕ್ಕೆ ಸಂಬಂಧಪಟ್ಟಾಗ ಕೂಡ ನಿಮಗೆ ಎರಡು ಅಂಕಗಳನ್ನು ಕೇಳ್ತಾರೆ. ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಳ್ಬೇಕು, ಓಕೆನಾ? ನೆಕ್ಸ್ಟ್, ಇಲ್ಲಿ ಇನ್ನೊಂದು ಮೇನ್ ಇಂಪಾರ್ಟೆಂಟು, ಅಂತಃಸ್ರಾವಕ ಗ್ರಂಥಿಗಳು ಸ್ರವಿಸುವ ಹಾರ್ಮೋನ್ಗಳು ಮತ್ತು ಅವುಗಳ ಕಾರ್ಯಗಳು, ಎರಡು ಅಂಕಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಇಲ್ಲಿಯೂ ಕೂಡ ಅಂತಃಸ್ರಾವಕ ಗ್ರಂಥಿಗಳು ಸ್ರವಿಸುವ ಇಲ್ಲಿ ಕೊಟ್ಟಂಥದ್ದೇ ಕೇಳ್ತಾರೆ ನಿಮಗೆ. ಯಾವುದೇ ಕಾರಣಕ್ಕೂ ನೀವು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ಕೊನೆವರೆಗೂ ನೋಡಿ. ಪಿಟ್ಯುಟರಿ ಗ್ರಂಥಿ ಬೆಳವಣಿಗೆ ಹಾರ್ಮೋನ್, ಇದಕ್ಕೆ ಕಾರ್ಯವೇನು ಅಂತ ಕೇಳ್ತಾರೆ. ಥೈರಾಯ್ಡ್ ಗ್ರಂಥಿಗೆ ಕಾರ ಕಾರ್ಯವೇನು, ಅಡ್ರಿನಲ್ ಗ್ರಂಥಿಯ ಕಾರ್ಯವೇನು, ಮೇದೋಜೀರಕ ಗ್ರಂಥಿಯ ಕಾರ್ಯವೇನು, ಇವೆಲ್ಲವೂ ಕೂಡ ಕೇಳ್ತಾರೆ. ಸರಿಯಾಗಿ ಸ್ಟಡಿ ಮಾಡಿದರೆ ಸಾಕು, ಫಿಕ್ಸ್ ಆಗಿ ನಿಮಗೆ ಎರಡು ಅಂಕಗಳು ಸಿಗ್ತದೆ. ಸಸ್ಯಗಳ ವಿವ ವಿವಿಧ ಅನುವರ್ತನ ಚಲನೆಗಳ ಬಗ್ಗೆ ಎರಡು ಅಂಕಗಳನ್ನು ಕೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಅಂಕಗಳನ್ನು ಕೇಳ್ತಾರೆ. ವಿವಿಧ ಅನುವರ್ತನ ಚಲನೆಗಳು, ದ್ವಿತೀಯ ಅನುವರ್ತನೆ ಸಸ್ಯಗಳು ಬೆಳಕಿಗೆ ಬೆಳಕಿನ ಕಡೆಗೆ ತೋರುವ ಪ್ರಕ್ರಿಯೆಯಾಗಿರುತ್ತದೆ. ಜಲಾನುವರ್ತನೆ ಸಸ್ಯಗಳು ನೀರಿನೆಡೆಗೆ ತೋರುವ ಪ್ರತಿಕ್ರಿಯೆಯಾಗಿರುತ್ತೆ. ರಾಸಾಯನಿಕ ಅಂದರೆ ರಾಸಾಯನಿಕ ಚೋದನೆಗಳಿಗೆ ಅನುಗುಣವಾಗಿ ಉಂಟಾಗುವ ಪರಿವರ್ತನೆಯನ್ನು ರಾಸಾಯನಿಕ ವರ್ತನೆ ಅಂತ ಹೇಳ್ತೇವೆ. ಗುರುತ್ವಾವರ್ತನೆ ಅಂದರೆ ಸಸ್ಯಗಳು ಗುರುತ್ವಾಕರ್ಷಣೆಯ ಕಡೆಗೆ ತೋರುವ ಪ್ರಕ್ರಿಯೆಯಾಗಿರುತ್ತದೆ. ಓಕೆನಾ? ಇಷ್ಟು ಓದ್ಕೊಂಡ್ರೆ ನೀವು ಸಾಕು, ಎರಡು ಅಂಕಗಳು ಸಿಗ್ತದೆ. ನೆಕ್ಸ್ಟು, ವಿವಿಧ ಪ್ರಕ್ರಿಯೆಗಳ ಮೂಲಕ ಗ್ಲೂಕೋಸ್ ವಿಭಜನೆಗೆ ಸಂಬಂಧಪಟ್ಟಾಗೆ ಎರಡು ಅಂಕಗಳು.
ಓಕೆನಾ? ಬನ್ನಿ, ಇಷ್ಟು ನೀವು ಸರಿಯಾಗಿ ಸ್ಟಡಿ ಮಾಡಿರಿ. ರಕ್ತ ಕಣಗಳಿಗೆ ಘಟಕಗಳಿಗೆ ಸಂಬಂಧಪಟ್ಟ ಎರಡು ಅಂಕಗಳು ಕೇಳ್ತಾರೆ ನೋಡಿ. ಕೆಂಪು ರಕ್ತಕಣ, ಬಿಳಿ ರಕ್ತಕಣ, ಕಿರು ತಟ್ಟೆಗಳು, ಪ್ಲಾಸ್ಮಾ, ದುಗ್ಧರಸ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಯಗಳು ಇಲ್ಲಿ ಇದೆ. ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಂಡು ಹೋಗ್ರಿ. ಓಕೆ, ನೆಕ್ಸ್ಟ್ ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಗಳು ಎರಡು ಅಂಕಗಳು ಇದ್ದಾವೆ. ಹೌದಾ? ನೋಡಿ, ದ್ವಿ ದ್ವಿವಿದಳನ ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಗಳು ಎರಡು ಅಂಕಗಳು, ಒಂದು ಇಷ್ಟು ಬರುತ್ತೆ, ಮೇನ್ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ಹಾಗೆ ದ್ವಿದಳ ಬಹು ವಿದಳನ, ತುಂಡರಿಕೆ ಮತ್ತು ಪುನರುತ್ಪಾದನೆ, ಮೊಗ್ಗುವಿಕೆ ಇವೆಲ್ಲ ತುಂಬ ಇಂಪಾರ್ಟೆಂಟು, ಸರಿಯಾಗಿ ಓದ್ಕೊಳ್ರಿ. ನೆಕ್ಸ್ಟು ಕಾಯಜ ಸಂತಾನೋತ್ಪತ್ತಿ. ನೆಕ್ಸ್ಟ್ ಮನುಷ್ಯರಲ್ಲಿ ಗಂಡು ಸಂತಾನೋತ್ಪತ್ತಿ ವಿವಾದ ಭಾಗಗಳು ಮತ್ತು ಕಾರ್ಯಗಳನ್ನು ಎರಡು ಅಂಕಕ್ಕೆ ಸಂಬಂಧಪಟ್ಟ ಹಾಗೆ ಈ ವೃಷಣಗಳು, ವೀರ್ಯನಾಳ, ವೀರ್ಯಕೋಶಿಕೆ, ಪ್ರಾಸ್ಟೇಟ್ ಗ್ರಂಥಿ, ಶಿಶ್ನ ಇಷ್ಟು ಇಂಪಾರ್ಟೆಂಟ್ ಆಗಿ ನೀವು ಸ್ಟಡಿ ಮಾಡ್ರಿ ಸಾಕು. ಓಕೆನಾ? ನೆಕ್ಸ್ಟು ಬಂದ್ಬಿಟ್ಟು ಮನುಷ್ಯರಲ್ಲಿ ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದ ಭಾಗಗಳು ಮತ್ತು ಕಾರ್ಯಗಳ ಬಗ್ಗೆ ನಿಮಗೆ ಎರಡು ಅಂಕಗಳನ್ನು ಕೇಳ್ತಾರೆ. ಅಂಡಾಶಯ, ಫೆಲೋಪಿಯನ್ ನಾಳ, ನೋಡಿ ಇದು ಗರ್ಭಕೋಶ, ಗರ್ಭಕೋಶದ ಕಂಠ, ಯೋನಿ, ಇವೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಎರಡು ಅಂಕಗಳು ಸಿಗ್ತದೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಘಟಕ ವಿದ್ಯುತ್ ಶಕ್ತಿ, ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತಾನೆ. ವಿಭವಾಂತರ ಎಂದರೇನು ಅಂತ ಕೇಳ್ತಾರೆ, ನೆನ್ಪಿಟ್ಕೊಳ್ರಿ. ವಿದ್ಯುತ್ ರೋಧ ಎಂದರೇನು, ನೆಕ್ಸ್ಟ್ ಪ್ರಶ್ನೆ ಇಂಪಾರ್ಟೆಂಟ್ ವಿತ್ ಆನ್ಸರ್ಸ್ ಕೂಡ ಇದೆ ಇದೆ ನೆನ್ಪಿಟ್ಕೊಳ್ರಿ, ಇದು ಆನ್ಸರು. ನೆಕ್ಸ್ಟ್ ವಿದ್ಯುತ್ ಸಾಮರ್ಥ್ಯ ಎಂದರೇನು, ವಿದ್ಯುತ್ನಿಂದ ಉಂಟಾಗುವ ಕೆಲಸದ ದರವೇ ವಿದ್ಯುತ್ ಸಾಮರ್ಥ್ಯ, ನೆನ್ಪಿಟ್ಕೊಳ್ರಿ. ವಿದ್ಯುತ್ ರೋಧವು ಅವಲಂಬಿಸಿರುವ ಅಂಶಗಳು ಯಾವುವು ಅಂದರೆ ಇವು ಅಡ್ಡ ಕೊಯ್ತ ಮತ್ತು ವಿಸ್ತೀರ್ಣ ಮತ್ತು ವಾಹಕದ ಪ್ರಾಕೃತಿಕ ಗುಣ ಅಂತ ಹೇಳ್ತೇವೆ. ನೆಕ್ಸ್ಟು ಇಂಪಾರ್ಟೆಂಟ್ ಪ್ರಶ್ನೆ, ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವಂತಹ ಸ್ಥಾನದಲ್ಲಿ ಸಮಾಂತರವಾಗಿ ಜೋಡಿಸುವುದರಿಂದ ಆಗುವ ಪ್ರಯೋಜನಗಳೇನು ಅನ್ನೋದು ಇಂಪಾರ್ಟೆಂಟ್, ಇದನ್ನು ಕೂಡ ಕೇಳ್ತಾರೆ ಇಂಪಾರ್ಟೆಂಟ್ ಆಗಿ. ನೆಕ್ಸ್ಟ್ ಕೆಳಗಿನಗಳಲ್ಲಿ ವಿವರಿಸ್ರಿ ಅಂತ ಹೇಳ್ತಾರೆ. ಓಕೆ, ಈ ರೀತಿ ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್ ಇರ್ತವೆ. ನೆಕ್ಸ್ಟ್ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳಿಗೆ ಸಂಬಂಧಪಟ್ಟ ಹಾಗೆ ಕಾಂತಕ್ಷೇತ್ರ ಎಂದರೇನು ಒಂದು ಪ್ರಶ್ನೆ ಕೇಳ್ತಾರೆ, ಸೊಲೆನಾಯ್ಡ್ ಎಂದರೇನು ಇದೊಂದು, ಇವು ಎರಡು ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್. ಓಕೆ, ನೆಕ್ಸ್ಟ್ ಬೆಳಕು ಮತ್ತು ಪ್ರತಿಫಲನ ಮತ್ತು ವಕ್ರೀಭವನಕ್ಕೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ಪ್ರಧಾನ ಸಂಗಮ, ಸಂಗಮ ದೂರ, ವಕ್ರತ ತ್ರಿಜ್ಯ, ದೃಕ್ ಕೇಂದ್ರ, ಪ್ರಧಾನಾಕ್ಷ, ಬೆಳಕಿನ ವಕ್ರೀಭವನ ಎಂದರೇನು, ಸ್ಲೆನನ್ನ ನಿಯಮಗಳನ್ನು ನಿರೂಪಿಸಿ, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಇರ್ತಾವೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ವಿವಿಧ ವಸ್ತುಗಳಲ್ಲಿ ನೆಕ್ಸ್ಟು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತಿಗೆ ಸಂಬಂಧಪಟ್ಟ ಹಾಗೆ ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಎಂದರೇನು, ಕಣ್ಣಿನ ಸಾಮರ್ಥ್ಯ, ಸಾಮಾನ್ಯ ವಕ್ರೀಭವನದ ದೃಷ್ಟಿಗಳ್ಯಾವು, ಮಯೋಪಿಯಾ ಅಥವಾ ಸಮೀಪ ದೃಷ್ಟಿ ಎಂದರೇನು, ಇದನ್ನು ಸರಿಪಡಿಸುವ ಬಗೆ ಹೇಗೆ, ಸಮೀಪ ದೃಷ್ಟಿ ಉಂಟಾಗಲು ಕಾರಣಗಳೇನು, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ದೂರದೃಷ್ಟಿ ಉಂಟಾಗಲು ಕಾರಣಗಳೇನು, ಇವೆಲ್ಲವೂ ಕೂಡ ಇಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ವಕ್ರೀಭವನವು ಇನ್ನೊಂದು ಇಂಪಾರ್ಟೆಂಟ್ ಯಾವುದು ಅಂದರೆ ವಕ್ರೀಭವನವು ಸೂರ್ಯೋದಯ ಮತ್ತು ಸೂರ್ಯಾಸ್ತಮಾನದಲ್ಲಿ ಹೇಗೆ ಪ್ರಭಾವಿಸಿದೆ, ಇದೊಂದು ಕೇಳ್ತಾರೆ. ಟ್ರಾಫಿಕ್ ಸಿಗ್ನಲ್ ದೀಪಗಳು ಕೆಂಪು ಬಣ್ಣದಲ್ಲಿ ಇರಲು ವೈಜ್ಞಾನಿಕ ಕಾರಣಗಳೇನು, ಇದೊಂದು ಕೇಳ್ತಾರೆ. ನೆಕ್ಸ್ಟು ರಾಸಾಯನಿಕ ಸಂಬಂಧಪಟ್ಟ ಹಾಗೆ ಇದಕ್ಕೆ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ರಾಸಾಯನಿಕ ವಿಭಜನೆ ಕ್ರಿಯೆಯನ್ನು ಒಂದು ಉದಾಹರಣೆ ಸಹಿತ ತಿಳಿಸಿ ಅಂತ ಕೇಳ್ತಾರೆ. ರಾಸಾಯನಿಕ ಸಂಯೋಗ ಕ್ರಿಯೆಯನ್ನು ಒಂದು ಉದಾಹರಣೆ ಸಹಿತ ತಿಳಿಸಿ. ಇವೆರಡು ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ಓಕೆನಾ? ನೆಕ್ಸ್ಟ್ ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಯನ್ನು ಉದಾಹರಣೆ ಸಹಿತ ತಿಳಿಸಿ ಅಂತ ಹೇಳ್ತಾರೆ. ರಾಸಾಯನಿಕ ದ್ವಿಸ್ಥಾನಪಲ್ಲಟ ಕ್ರಿಯೆಯನ್ನು ಉದಾಹರಣೆ ಉದಾಹರಣೆ ಸಹಿತ ವಿವರಿಸ್ರಿ ಅಂತ ಹೇಳ್ತಾರೆ. ಓಕೆನಾ? ನೆಕ್ಸ್ಟ್ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳಿಗೆ ಸಂಬಂಧಪಟ್ಟ ಹಾಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು. ಕ್ಷಾರಗಳು ಎಂದರೇನು, ಪಿ ಎಚ್ ಮೌಲ್ಯ ಎಂದರೇನು, ದೈನಂದಿನ ಜೀವನದಲ್ಲಿ ಪಿ ಎಚ್ ಮೌಲ್ಯದ ಮಹತ್ವವನ್ನು ತಿಳಿಸಿ, ಆಮ್ಲಗಳು ನೀರಿನ ಅನುಪಸ್ಥಿತಿಯಲ್ಲಿ ಆಮ್ಲೀಯ ಸ್ವಭಾವವನ್ನು ಪ್ರದರ್ಶಿಸುವುದಿಲ್ಲ ಏಕೆ, ಇವೆಲ್ಲ ತುಂಬ ಇಂಪಾರ್ಟೆಂಟ್. ತಟಸ್ಥೀಕರಣ ಕ್ರಿಯೆ ಎಂದರೇನು, ಉದಾಹರಣೆ ಕೊಡಿ, ಇದೊಂದು ತುಂಬ ಇಂಪಾರ್ಟೆಂಟ್. ಓಕೆನಾ? ನೆಕ್ಸ್ಟ್ ಆಮ್ಲ ಶಾಖಗಳು ಎಂದರೇನು, ಉದಾಹರಣೆ ಕೊಡಿ, ಅದೊಂದು. ನೆಕ್ಸ್ಟ್ ಕೆಳಗಿನಗಳಲ್ಲಿ ಸಂದರ್ಭಗಳಲ್ಲಿ ಉಂಟಾಗುವ ರಾಸಾಯನಿಕ ಕ್ರಿಯೆಗಳ ಪದ ಸಮೀಕರಣ ಮತ್ತು ನಂತರ ಸರಿದೂಗಿಸಿದ ಸಮೀಕರಣ ಬರೆಯಿರಿ ಅಂತ ಇದು ಒಂದು ಕ್ವಶನ್ಸ್ ಕೇಳ್ತಾರೆ ನಿಮಗೆ. ಓಕೆ, ಲೋಹಗಳು ಮತ್ತು ಅಲೋಹಗಳಿಗೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದಂದರೆ ಲೋಹಗಳ ಭೌತ ಗುಣಗಳನ್ನು ಪಟ್ಟಿ ಮಾಡಿ, ಕುಟ್ಯತೆ ಎಂದರೇನು, ತನ್ಯತೆ ಎಂದರೇನು, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ಅಲೋಹಗಳ ಭೌತ ಗುಣಗಳನ್ನು ತಿಳಿಸಿ, ಇವೆಲ್ಲ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ಓಕೆನಾ? ನೆಕ್ಸ್ಟ್ ಇನ್ನೊಂದು ಕೇಳ್ತಾರೆ ಯಾವುದು ಅಂದರೆ ಸಂಸ್ ಸಕ್ಷಾರಣ ಎಂದರೇನು, ಸಕ್ಷಾರಣ ತುಕ್ಕು ಹಿಡಿಯುವುದನ್ನು ಹೇಗೆ ತಡೆಗಟ್ಟಬಹುದು, ಗ್ಯಾಲ್ವಿನೀಕರಣ ಎಂದರೇನು, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆನಾ? ನೆಕ್ಸ್ಟು ಲಾಸ್ಟ್ ಒನ್ ಇಂಪಾರ್ಟೆಂಟ್ ಯಾವುದು ಅಂದ್ರೆ ರಚನಾ ಸಮಾಂಗಿಗಳೆಂದರೇನು ಅಂತ ಕೇಳ್ತಾರೆ. ಇದು ತುಂಬ ಇಂಪಾರ್ಟೆಂಟ್. ಇವು ಇಷ್ಟು ನಾನು ಹೇಳಿದಂತೆ ಎಲ್ಲ ಪ್ರತಿಯೊಂದನ್ನು ಕೂಡ ಸರಿಯಾಗಿ ನೀವು ಸ್ಟಡಿ ಮಾಡಿದ್ದೆ ಆದಲ್ಲಿ ನೀವು ಗ್ಯಾರಂಟಿ ಆರಾಮಾಗಿ ನೀವು ಸೈನ್ಸಲ್ಲಿ ಒಳ್ಳೆ ಸ್ಕೋರ್ ಮಾಡ್ತೀರಾ, ನೆನ್ಪಿಟ್ಕೊಳ್ರಿ. ಹಾಗೆ ಮುಂದಿನ ಒಂದು ಹಿಂದೆ ನಡೆದಂಥ ಎಲ್ಲ ಬೋರ್ಡ್ ಪರೀಕ್ಷೆಗಳು ಕ್ವಶನ್ ಪೇಪರ್ಗಳು ವಿತ್ ಆನ್ಸರ್ಸ್ಗಳನ್ನು ಬಿಟ್ಟಿದ್ದೇನೆ. ಜೊತೆಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಪಾರ್ಟ್ ಟೂ ಬಿಟ್ಟಿದ್ದೇನೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು, ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾ ನನ್ನ ಎಲ್ಲ ವಿಡಿಯೋಸ್ಗಳನ್ನು ವಾಚ್ ಮಾಡಿ. ಓಕೆ, ನಿಮ್ಮ ಎಕ್ಸಾಮ್ಗೆ ಆಲ್ the best ಹೇಳ್ತಾ ನನ್ನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Okay, thank you friends, thank you.